ಸಿದ್ದರಾಮಯ್ಯನವರ ಸರ್ಕಾರ ಸಚಿವರ ರಾಜೀನಾಮೆ ತೆಗೆದುಕೊಳ್ಳಲು ಸಾಕಷ್ಟು ಹಿಂದೇಟನ್ನು ಹಾಕ್ತಾ ಇರುವಂತದ್ದು.
ನೈತಿಕತೆನೇ ಇಲ್ಲ. ನೈತಿಕತೆ ಇದ್ದಿದ್ರೆ ಸರ್ಕಾರ ಇವತ್ತು ಈ ರೀತಿಯಾದಂತಹ ವರ್ತನೆಯನ್ನ ನೋಡ್ತಿರ್ಲಿಲ್ಲ.
ಸಚಿವ ನಾಗೇಂದ್ರ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು bjp ರಾಜಭವನ ಚಲೋವನ್ನು ನಡೆಸ್ತಾ ಇದೆ. bjp ಪ್ರತಿಭಟನೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸವನ್ನು ಮಾಡ್ತಾ ಇದೆ. ಆದರೆ bjp ಒಂದು ಪ್ರತಿಭಟನೆಗೆ ಯಾವ ರೀತಿ ಸ್ಪಂದಿಸಿದ ಸರ್ಕಾರ? ಸರ್, ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಸಚಿವರ ರಾಜೀನಾಮೆ ತೆಗೆದುಕೊಳ್ಳಲು ಸಾಕಷ್ಟು ಹಿಂದೇಟನ್ನು ಹಾಕ್ತಾ ಇರುವಂತದ್ದು.
ಅಲ್ಲ, ಈ ಇಲಾಖೆಯ ಹಗರಣದಲ್ಲಿ ಕೇವಲ ಒಬ್ಬರು ಸಚಿವರು ಮಾತ್ರ ಪಾತ್ರ ಅಲ್ಲ, ಸ್ವತಃ ಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಭಾಗಿಗಳಾಗಿದ್ದಾರೆ. ಅವರ ನಿರ್ದೇಶನದಂತೆಯೇ ಹಣದ ವರ್ಗಾವಣೆ ಆಗಿರೋದು. ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ಕಾಂಗ್ರೆಸ್ ಫಂಡ್ಗೆ ಇವತ್ತು ಬಳಸ್ಕೊಂಡಿರುವಂಥದ್ದು ಅತ್ಯಂತ ದುರಂತದ ಸಂಗತಿ, ನಾಚಿಕೆಗೇಡಿನ ಸಂಗತಿ.
ಸರ್, ಇಷ್ಟು ದಿನ ಈಗಾಗಲೇ ಬೇರೆ ಬೇರೆ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿರೋದು ಒಂದು ಕಡೆ ಆದರೆ ಅಧಿಕಾರಿಗಳ ಬಂಧನ ಆಗಿದೆ, ಅಮಾನತು ಮಾಡಿದ್ದಾರೆ. ಆದರೆ ಇದು
ಇನ್ನೂ ಸಚಿವರ ಮೇಲೆ FIR ಆಗಲಿಲ್ಲ, ಸಚಿವರ ಮೇಲೆ ಯಾವುದೇ ರೀತಿಯಾದಂಥ ಕ್ರಮವನ್ನು ಇಲ್ಲಿಯ ತನಕ ಸರ್ಕಾರ ಕೈಗೊಳ್ಳಲಿಲ್ಲ. ಇದರ ವಿರುದ್ಧನೇ ಇವತ್ತು ಪ್ರತಿಭಟನೆ. ಇದರ ಈ ಹಿನ್ನೆಲೆಯಲ್ಲಿ ಅನುಮಾನಗಳು ಉದ್ಭವ ಆಗ್ತಾ ಇರುವಂಥದ್ದು.
ಸರ್, ಈಗ CBI case ಕೂಡ ದಾಖಲಿಸಿಕೊಂಡಿದೆ. ಇನ್ನಾದರೂ ಸರ್ಕಾರ ಸಿದ್ದರಾಮಯ್ಯನವರು ಸಚಿವರ ರಾಜೀನಾಮೆ ತೆಗೆದುಕೊಳ್ತಾರ?
ಸಿದ್ದರಾಮಯ್ಯವರೇ ನೈತಿಕ ಹೊಣೆಯನ್ನು ಹೊತ್ತು ಅವರೇ ರಾಜೀನಾಮೆಯನ್ನು ಕೊಡಬೇಕು. ಕೇವಲ ಸಚಿವರು ಮಾತ್ರ ರಾಜೀನಾಮೆ ಅಲ್ಲ, ಸ್ವತಃ ಸಿದ್ದರಾಮಯ್ಯವರು ರಾಜೀನಾಮೆಯನ್ನು ಕೊಟ್ಟು ದಲಿತರಿಗೆ ಮೀಸಲಿಟ್ಟಂಥ ಹಣವನ್ನು ಯಾವುದೇ ದುರುಪಯೋಗ ಆಗದಂತೆ ಸರ್ಕಾರ ಎಚ್ಚರಿಕೆಯನ್ನು ವಹಿಸಬೇಕು.
ಸರ್, ನಿಮ್ಮ ಅವಧಿಯಲ್ಲಿ ಈಶ್ವರಪ್ಪ ಅವರ ರಾಜೀನಾಮೆಯನ್ನ ಏನೋ ಸದನದಲ್ಲಿ ನಿಂತ್ಕೊಂಡು ಇವತ್ತು ಧರಣಿ ಮಾಡುವ ಮೂಲಕ ಅವರು ತಗೊಂಡ್ರು. ಇವತ್ತು ಅವರ ನೈತಿಕತೆ ಯಾವ ರೀತಿಯಾಗಿದೆ?
ನೈತಿಕತೆನೇ ಇಲ್ಲ. ನೈತಿಕತೆ ಇದ್ದಿದ್ರೆ ಪ್ರಕರಣ ಬೆಳಕಿಗೆ ಬಂದು 15 ದಿನ ಆದರೂ ಕೂಡ ಸರ್ಕಾರ ಇವತ್ತು ಈ ರೀತಿಯಾದಂಥ ವರ್ತನೆಯನ್ನು ನೋಡ್ತಿರ್ಲಿಲ್ಲ.
ಮಾಜಿ ಸಚಿವ ಸುನೀಲ್ ಕುಮಾರ್ ಅವರ ಮಾತು, ಯಾಕಂದ್ರೆ ಸರ್ಕಾರ ನೈತಿಕತೆಯನ್ನು ಕಳೆದುಕೊಂಡಿದೆ, ಸಚಿವರು ಮಾತ್ರವಲ್ಲ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.